ಪ್ರಸಕ್ತ ವರ್ಷ ರಾಜ್ಯದಲ್ಲಿ 10,000 ಎಕರೆ ಒಕ್ಕಲೆಬ್ಬಿಸಲು ಆದೇಶ. ಉತ್ತರ ಕನ್ನಡದಲ್ಲಿ 1450 ಎಕರೆ ಗುರಿ. ಅರಣ್ಯ ಇಲಾಖೆಯ ಆದೇಶ ಅವೈಜ್ಞಾನಿಕ: ರವೀಂದ್ರ ನಾಯ್ಕ್. ಪ್ರಸಕ್ತ ವರ್ಷ ಕರ್ನಾಟಕದಲ್ಲಿ 10,000 ಎಕರೆ ಅರಣ್ಯ ಭೂಮಿ ಸಾಗುವಳಿ ಅತಿಕ್ರಮಣ ಪ್ರದೇಶ ಒಕ್ಕಲೆಬ್ಬಿಸಿ ವಶಪಡಿಸಿಕೊಳ್ಳಲು ಅರಣ್ಯ ಇಲಾಖೆ ಗುರಿ ಹೊಂದಿದ್ದು ಇರುತ್ತದೆ. ಇಲಾಖೆಯ ಆದೇಶದಂತೆ ಪ್ರಸಕ್ತ ವರ್ಷವೇ ಉತ್ತರ ಕನ್ನಡ ಜಿಲ್ಲೆಯಲ್ಲಿ 1450 ಎಕರೆಯಷ್ಟು ಒಕ್ಕಲೆಬ್ಬಿಸುವಿಕೆಯಿಂದ ಅರಣ್ಯವಾಸಿಗಳು ಆತಂಕಕ್ಕೆ ಒಳಗಾಗಿದ್ದರೆ, ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ವಿಚಾರಣಾ ಹಂತದಲ್ಲಿ ಇರುವುದರಿಂದ ಅರಣ್ಯ ಇಲಾಖೆಯ ಆದೇಶದ ಪ್ರಕಾರ ಒಕ್ಕಲೆಬ್ಬಿಸುವ ಪ್ರಕ್ರಿಯೆ ಗುರಿ ಸಾಧಿಸಲು ಅಸಾಧ್ಯ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ್ ಅವರು ಅರಣ್ಯ ಇಲಾಖೆಯ ಅವೈಜ್ಞಾನಿಕ ಆದೇಶಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ.
ಪ್ರಸಕ್ತ ವರ್ಷ ಕರ್ನಾಟಕದಲ್ಲಿ ಸುಮಾರು 10,000 ಎಕರೆ ಅರಣ್ಯವಾಸಿಗಳ ಅತಿಕ್ರಮ ಕ್ಷೇತ್ರದಿಂದ ಒಕ್ಕಲೆಬ್ಬಿಸಬೇಕು ಮತ್ತು ಅದರಲ್ಲಿ 1450 ಎಕರೆ ಪ್ರದೇಶ ಉತ್ತರ ಕನ್ನಡದ ಕೆನರಾ ಸರ್ಕಲ್ನಿಂದ ಸಹಿತ ಒಕ್ಕಲೆಬ್ಬಿಸಬೇಕು ಎಂಬ ನಿರ್ದಿಷ್ಟವಾದ ಸೂಚನೆಯು ಕರ್ನಾಟಕ ಸರ್ಕಾರದ ಅರಣ್ಯ ಇಲಾಖೆಯು ಪ್ರಕಟಿಸಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹೋರಾಟಗಾರರ ವೇದಿಕೆಯ ಒಂದು ತೀರ್ಮಾನದಂತೆ ಅರಣ್ಯ ಇಲಾಖೆಯ ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿ ಈ ಕಾರ್ಯಪಡೆಯಿಂದ ಏನು ಈ ಅಧಿಸೂಚನೆ ಆದೇಶವನ್ನು ಹೊರಹೊಮ್ಮಿದೆಯೋ ಇದು ಅವೈಜ್ಞಾನಿಕ. ಕಾರಣ, ಅರಣ್ಯ ಹಕ್ಕು ಕಾಯ್ದೆ ಅರ್ಜಿಗಳು ವಿಚಾರಣೆ ಹಂತದಲ್ಲಿ ಇರುವುದರಿಂದ ಆ ವಿಚಾರಣೆ ಪೂರ್ವದಲ್ಲಿ ಯಾರನ್ನು ಒಕ್ಕಲೆಬ್ಬಿಸಲಿಕ್ಕೆ ಸಾಧ್ಯತೆ ಇಲ್ಲದ ಅಂಶವು ಕಾನೂನು ಇರುವುದರಿಂದ ಈ ಆದೇಶವು ಅವೈಜ್ಞಾನಿಕವಾಗಿದೆ ಅಂತ ಹೇಳಿ ತಪ್ಪಾಗಲಿಕ್ಕಿಲ್ಲ.
ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ, ಅರಣ್ಯ ಪಡೆಯ ಮುಖ್ಯಸ್ಥ ಶ್ರೀಮತಿ ಮೀನಾಕ್ಷಿ ನೇಗಿ ಅವರು ಲಿಖಿತ ಆದೇಶವನ್ನು ಪ್ರಕಟಿಸಿ ಒಕ್ಕಲೆಬ್ಬಿಸುವ ಪ್ರಕ್ರಿಯೆಯು ಪ್ರಮುಖ ಕಾರ್ಯಕ್ಷಮತೆ ಸೂಚಕಗಳು ಕೆಪಿಎಲ್ಎಸ್ ವಿಚಾರಣೆಯಲ್ಲಿ ಅಧೀನ ಅಧಿಕಾರಿಗಳು ಅರಣ್ಯ ಭೂಮಿಯಿಂದ ಒಕ್ಕಲೆಬ್ಬಿಸುವ ಕಟ್ಟುನಿಟ್ಟಿನ ನಿಯಮ ಪಾಲಿಸಬೇಕೆಂದು ಅವರು ಆದೇಶದಲ್ಲಿ ಸೂಚಿಸಿದ್ದಾರೆ ಎಂದು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಪರಿಸರ ಸಮತೋಲನ ಕಾಪಾಡುವ ಉದ್ದೇಶದಿಂದ ಅರಣ್ಯ ಇಲಾಖೆ ಅರಣ್ಯ ಅತಿಕ್ರಮಣದ ಪ್ರದೇಶ ವಶಪಡಿಸಿಕೊಳ್ಳುವುದು ಅತಿ ಅವಶ್ಯ. ಅದರಂತೆ ಒಕ್ಕಲೆಬ್ಬಿಸಲು ಶಿಸ್ತಿನ ಕ್ರಮ ಜರುಗಿಸುವಂತೆ ನಿರ್ದೇಶಿಸಿ ವಿವಿಧ ಅರಣ್ಯ ಸರ್ಕಲ್ಗಳಿಗೆ ಪ್ರಸಕ್ತ ವರ್ಷ 2025-26ನೇ ಸಾಲಿನಲ್ಲಿ ಒಕ್ಕಲೆಬ್ಬಿಸುವ ಗುರಿಯನ್ನು ಸಹಿತ ನಮೂದಿಸಿ ಆದೇಶವನ್ನ ಪ್ರಕಟಿಸಿದ್ದು ಇರುತ್ತದೆ ಎಂದು ಅವರು ತಿಳಿಸಿದ್ದಾರೆ. ಶಿವಮೊಗ್ಗದಲ್ಲಿ ಅತಿ ಹೆಚ್ಚು ಒಕ್ಕಲೆಬ್ಬಿಸುವಿಕೆಯ ಗುರಿ. ರಾಜ್ಯದಲ್ಲಿ ಒಟ್ಟು ಒಕ್ಕಲೆಬ್ಬಿಸುವ ಮತ್ತು 2025-26ನೇ ಸಾಲಿನಲ್ಲಿ ವಿವಿಧ ಸರ್ಕಲ್ಗಳಲ್ಲಿ ಒಕ್ಕಲೆಬ್ಬಿಸಲು ನಿಗದಿಗೊಳಿಸಲಾದ ಅಂಕೆ ಸಂಖ್ಯೆಯಲ್ಲಿ ಶಿವಮೊಗ್ಗ ಸರ್ಕಲ್ಗಳಲ್ಲಿ ಅತಿ ಹೆಚ್ಚು ಅತಿಕ್ರಮಣ ಪ್ರದೇಶ 79,506.7 ಎಕರೆ ಪ್ರದೇಶ ಹೊಂದಿದ್ದು ಇರುತ್ತದೆ.
ಮುಖ್ಯ ಪ್ರಧಾನ ಅರಣ್ಯ ಸಂರಕ್ಷಣಾಧಿಕಾರಿ ಕಾರ್ಯಪಡೆಯಿಂದ ಪ್ರಕಟಿಸಿಕೊಂಡಿರುವಂತಹ ಈ ಆದೇಶದಲ್ಲಿ ಇಡೀ ರಾಜ್ಯದಲ್ಲಿರುವಂತಹ ಅರಣ್ಯ ಒತ್ತುದಾರರಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶವು ಅತಿಕ್ರಮಣವಾಗಿದೆ ಹೇಳುವುದನ್ನು ಉಲ್ಲೇಖಿಸಲ್ಪಟ್ಟಿದೆ. ಸುಮಾರು ಎರಡು 2,70,000 ಎಕರೆ ಪ್ರದೇಶಷ್ಟು ಶಿವಮೊಗ್ಗದಲ್ಲಿ ಅತಿಕ್ರಮಣವಾಗಿದೆ. ಅವುಗಳಲ್ಲಿ ಪ್ರಸಕ್ತ ವರ್ಷ 2025 ಮತ್ತು 26ರಲ್ಲಿ ಈ ಒಂದು ವರ್ಷದಲ್ಲಿ 3650 ಎಕರೆ ಪ್ರದೇಶವನ್ನು ಒಕ್ಕಲೆಬ್ಬಿಸಬೇಕು ಅಂತ ಹೇಳಿ ಆದೇಶದಲ್ಲಿ ಸೂಚನೆಯನ್ನು ಪ್ರಕಟಿಸಲ್ಪಟ್ಟಾಗಿದೆ. ಅತಿ ಹೆಚ್ಚು ಅರಣ್ಯ ಅತಿಕ್ರಮಣ ಇರುವಂಥ ಅರಣ್ಯವಾಸಿಗಳಿರುವಂಥ ಪ್ರದೇಶದಲ್ಲಿ ಉತ್ತರ ಕನ್ನಡ ಜಿಲ್ಲೆ ಅಂದರೆ ಕೆನರಾ ಸರ್ಕಲ್ ಎರಡನೇ ಸ್ಥಾನ. ಇವುಗಳಲ್ಲಿ ಸುಮಾರು 28,000 ಎಕರೆಯಷ್ಟು ಅರಣ್ಯ ಒತ್ತುದಾರ ಕ್ಷೇತ್ರಗಳಿದೆ. ಅವುಗಳಲ್ಲಿ 1450 ಎಕರೆಯನ್ನು ಪ್ರಸಕ್ತ ವರ್ಷ 2025-26ರಲ್ಲಿ ಒಕ್ಕಲೆಬ್ಬಿಸಬೇಕಂತ ಆದೇಶದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ.
ಅದರಲ್ಲಿ ಪ್ರಸಕ್ತ 2025-26ನೇ ಸಾಲಿನಲ್ಲಿ 3650 ಎಕರೆ ಒಕ್ಕಲೆಬ್ಬಿಸಲು ಗುರಿ ಹೊಂದಿದೆ. ತದನಂತರ ಕೆನರಾ ಉತ್ತರ ಕನ್ನಡ ಅತಿಕ್ರಮಣ ಕ್ಷೇತ್ರ 28,033.26 ಎಕರೆ ಇದ್ದು, ಅದರಲ್ಲಿ 1450 ಎಕರೆ ಪ್ರಸಕ್ತ ವರ್ಷ ಒಕ್ಕಲೆಬ್ಬಿಸಬೇಕೆಂಬ ಗುರಿ ಅರಣ್ಯ ಇಲಾಖೆಯ ಆದೇಶದಲ್ಲಿ ಪ್ರಸ್ತಾಪಿಸಲಾಗಿದೆ. ಇನ್ನುಳಿದ ಚಿಕ್ಕಮಗಳೂರು ಸರ್ಕಲ್ ಒಟ್ಟು 27,818 ಎಕರೆ ಅತಿಕ್ರಮಣ, ಅದರಲ್ಲಿ ಪ್ರಸಕ್ತ ವರ್ಷ ಒಕ್ಕಲೆಬ್ಬಿಸುವ ಕ್ಷೇತ್ರ 1250. ಬೆಂಗಳೂರು ಸರ್ಕಲ್ ಒಟ್ಟು ಅತಿಕ್ರಮಣ 15,070.7 ಎಕರೆ, ಅದರಲ್ಲಿ 750 ಎಕರೆ ಪ್ರಸಕ್ತ ವರ್ಷ ಒಕ್ಕಲೆಬ್ಬಿಸುವಿಕೆ ಹಾಗೂ ಹಾಸನ ಸರ್ಕಲ್ನಲ್ಲಿ ಒಟ್ಟು ಅತಿಕ್ರಮಣ 13,710.8 ಎಕರೆ ಅತಿಕ್ರಮಣವಿದ್ದು, ಪ್ರಸಕ್ತ ವರ್ಷ 700 ಎಕರೆ ಒಕ್ಕಲೆಬ್ಬಿಸುವ ಗುರಿ ಹೊಂದಿದೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.
ಮೂರನೇದು ಚಿಕ್ಕಮಗಳೂರಲ್ಲೂ ಸಹಿತ 27,888 ಎಕರೆ ಪ್ರದೇಶ ಒತ್ತುದಾರ ಕ್ಷೇತ್ರಗಳಿದೆ. ಅವುಗಳಲ್ಲಿ 1250 ಎಕರೆ ಪ್ರದೇಶವನ್ನು ಒಕ್ಕಲೆಬ್ಬಿಸಬೇಕಂತ ಈ ಒಂದು ಆದೇಶದಲ್ಲಿ ಪ್ರಕಟಿಸಲಾಗಿದೆ. ಅದೇ ರೀತಿಯಾಗಿ ಬೆಂಗಳೂರು ಮತ್ತು ಹಾಸನ್ ಸರ್ಕಲ್ ಸಹಿತ ವಿವಿಧ ಕ್ಷೇತ್ರದಲ್ಲಿರುವ ಕ್ಷೇತ್ರಗಳು ಸಹಿತ ಅದನ್ನು ಒಕ್ಕಲೆಬ್ಬಿಸಬೇಕು ಎಂಬುದನ್ನು ಸ್ಪಷ್ಟವಾಗಿ ಆದೇಶ ಉಲ್ಲೇಖಿಸಲ್ಪಟ್ಟಿದೆ. ಈ ಆದೇಶವು ಅವೈಜ್ಞಾನಿಕ ಆಗಿರುವುದರಿಂದ ಇದು ಯಾವುದೇ ರೀತಿಯ ಕಾರ್ಯ ಸಾಧನೆ ಹಾಕಲಿಕ್ಕೆ ಸಾಧ್ಯ ಇಲ್ಲ ಹೇಳುವುದನ್ನು ಪ್ರಸ್ತಾಪ ಮಾಡ್ತಿದ್ದೇವೆ. ಈ ಆದೇಶದಲ್ಲಿರುವಂಥ ವಿಶೇಷವಾದ ಸ್ಪಷ್ಟವಾದ ಅಂಶಗಳೇನಂತ ಹೇಳಿದ್ರೆ, ಈ ವರ್ಷ ಎಷ್ಟು ಒತ್ತುದಾರನ ಒಕ್ಕಲೆಬ್ಬಿಸಬೇಕು ಅಂಕೆ ಸಂಖ್ಯೆಗೂ ಸಹಿತ ಕರ್ನಾಟಕದಲ್ಲಿರುವಂಥ ಎಲ್ಲ ಅರಣ್ಯ ಇಲಾಖೆ ಸರ್ಕಲಿಗೂ ಸಹಿತ ಒಂದು ಉಲ್ಲೇಖ ಮಾಡಿ ಕ್ಷೇತ್ರವನ್ನು ನಿಗದಿಗೊಳಿಸಿ ಗುರಿಯನ್ನು ಕೊಟ್ಟು ಇವತ್ತು ಈ ಆದೇಶ ಪ್ರಕಟಿಸ ಮಾಡಿರುವುದು ಅತ್ಯಂತ ವಿಶೇಷ.
ಹಾಯ್ ಗ್ರಾಹಕರೇ, ನಿಮ್ಮ ಮನೆಗಳಿಗೆ ಆಕರ್ಷಕವಾದ hand made bed, pillows, foam bed, cotton bed, pillows cover, sofa ಸೀಟ್ಗಳು ಬೇಕಿದ್ದಲ್ಲಿ ನಮ್ಮಲ್ಲಿ ಲಭ್ಯ. ನಿಮ್ಮ ಇಷ್ಟಕ್ಕೆ ಅನುಗುಣವಾದ ಶೈಲಿಯಲ್ಲಿಯೂ ಮಾಡಿಕೊಡಲಾಗುವುದು. ಆಕರ್ಷಕ pillow cover, curtain, bag stitch, ಎಲ್ಲ ತರಹದ ಸೋಫಾ ಸೆಟ್ ಜೊತೆಗೆ ವಿಶೇಷವಾಗಿ ನಿಮ್ಮ ಮನೆಗೆ ಬಂದು ಕಡಿಮೆ ಖರ್ಚಿನಲ್ಲಿ ಸುಸಜ್ಜಿತವಾಗಿ ಸೇವೆ ನೀಡುವ ಸೌಲಭ್ಯ ಕೂಡ ನಮ್ಮಲ್ಲಿ ಲಭ್ಯ.
ಹೊನ್ನಾವರ ತಾಲೂಕಿನ ಕರ್ಕಿಯ ಶ್ರೀ ಚನ್ನಕೇಶವ ಹೈಸ್ಕೂಲ್ ಎದುರುಗಡೆ ದ್ವಾರಕಾಮಾಯಿ ಕಾಂಪ್ಲೆಕ್ಸ್ನಲ್ಲಿ ಇರುವ ಕುಶನ್ ಅಂಡ್ ಬೆಡ್ ವರ್ಕ್ಸ್ನಲ್ಲಿ ಎಲ್ಲ ಸೌಲಭ್ಯಗಳು ಲಭ್ಯವಿದೆ. ಸುದೀರ್ಘ 15 ವರ್ಷಗಳ ಅನುಭವಿ ಕೆಲಸಗಾರರು ಆದ ಯೋಗೇಶ್ ನಾಯ್ಕರವರ ಕೈಚಳಕಕ್ಕೆ ಮಾರು ಹೋಗದವರಿಲ್ಲ. ಇಂದೇ ಭೇಟಿ ನೀಡಿ ಕುಶನ್ ಅಂಡ್ ಬೆಡ್ ವರ್ಕ್. ಮಾಲಕರು ಯೋಗೇಶ್ ನಾಯ್ಕ್, ತಾಲೂಕು ಹೊನ್ನಾವರ, ಸ್ಥಳ ಕರ್ಕಿ, ದ್ವಾರಕಾಮಯಿ ಕಾಂಪ್ಲೆಕ್ಸ್. ಮೊಬೈಲ್ ಸಂಖ್ಯೆ 7022409064. ಇದೆಲ್ಲದರ ಜೊತೆಗೆ ಹಳೆಯ ಬೆಡ್ಗಳನ್ನು ಕೂಡ ಅಚ್ಚುಕಟ್ಟಾಗಿ ರಿಪೇರಿ ಮಾಡಿಕೊಡಲಾಗುವುದು. ಅದು ಕೂಡ ನಿಮ್ಮ ಮನೆಗೆ ಬಂದು. ಖರ್ಚು ಕಡಿಮೆ, ಬಾಳಿಕೆ ಜಾಸ್ತಿ. ನಮ್ಮಲ್ಲಿ ಸೆಲ್ಫ್ ಹಾಗೂ ಬಾಡಿಗೆಗೆ ಇಕೋ ವಾಹನ ಕೂಡ ಲಭ್ಯ. ಎಂದೇ ಸಂಪರ್ಕಿಸಿ. ಮಾಲಕರು ಯೋಗೇಶ್ ನಾಯ್ಕ್, ಮೊಬೈಲ್ ಸಂಖ್ಯೆ 7022409064.